ನೀನು ಸುರಿಸುತ್ತಿರುವ ಪ್ರತಿಯೊಂದು ಹನಿ ಕಣ್ಣೀರು ನನಗೆ ತಿಳಿದಿದೆ. ಈ ಕಷ್ಟದ ಹಾದಿಯಲ್ಲಿ ನೀನು ಒಬ್ಬಂಟಿಯಲ್ಲ ಎಂದು ಭಾವಿಸು. ನಾನು ನಿನ್ನ ಪ್ರತಿ ಹೆಜ್ಜೆಯಲ್ಲೂ ಜೊತೆಗಿದ್ದೇನೆ ಮತ್ತು ನಿನ್ನ ಬದುಕಿನ ಕತ್ತಲೆಯನ್ನು ದೂರ ಮಾಡಲು ಈಗ ಬಂದಿದ್ದೇನೆ. ಗೀತಾಸಾರ ಚಾನೆಲ್ನ ಈ ದಿವ್ಯ ಮತ್ತು ಪವಿತ್ರ ಪಯಣಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಶ್ರೀಕೃಷ್ಣನ ಅಮೃತದಂತಹ ಉಪದೇಶಗಳು ನಿಮ್ಮ ಬದುಕಿನಲ್ಲಿ ಹೊಸ ಭರವಸೆಯನ್ನು ತುಂಬಲಿ ಮತ್ತು ನಿಮ್ಮ ಪ್ರತಿಯೊಂದು ಸಮಸ್ಯೆಯೂ ಪರಿಹಾರವಾಗಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಶ್ರೀಮದ್ ಭಗವದ್ಗೀತೆಯಲ್ಲಿ ಮನುಷ್ಯನ ಜೀವನದ ಪ್ರತಿಯೊಂದು ಸಮಸ್ಯೆಯೂ ಸುಂದರವಾದ ಪರಿಹಾರವನ್ನು ಹೊಂದಿದೆ. ಭಗವದ್ಗೀತೆಯು ಸ್ಫೂರ್ತಿದಾಯಕ ಸಂದೇಶಗಳ ಮಹಾಸಾಗರವಾಗಿದ್ದು, ಇದು ಜೀವನದಿಂದ ನಿರಾಶೆಗೊಂಡ ಮನುಷ್ಯನಲ್ಲಿ ಹೊಸ ಆಶಾವಾದವನ್ನು ಮೂಡಿಸುತ್ತದೆ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ ಮತ್ತು ಶಾಂತ ಮನಸ್ಸಿನಿಂದ ಈ ಮಾತುಗಳನ್ನು ಆಲಿಸಿದರೆ ನಿಮ್ಮ ಮನಸ್ಸಿಗೆ ಅಪಾರ ಶಾಂತಿ ಸಿಗುವುದು ಮಾತ್ರವಲ್ಲದೆ ನಿಮ್ಮ ವಿಚಾರಗಳಲ್ಲಿ ಮತ್ತು ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಖಂಡಿತವಾಗಿ ಉಂಟಾಗುತ್ತವೆ ಎಂದು ನಮಗೆ ಸಂಪೂರ್ಣ ನಂಬಿಕೆಯಿದೆ. ಶ್ರೀಕೃಷ್ಣನು ಹೇಳುತ್ತಾನೆ, ನಿಮ್ಮ ನಸೀಬಿನಲ್ಲಿ ಅಥವಾ ಹಣೆಬರಹದಲ್ಲಿ ಏನು ಬರೆಯಲ್ಪಟ್ಟಿದೆಯೋ ಅದು ನಿಮಗೆ ಯಾವುದೇ ಪರಿಸ್ಥಿತಿಯಲ್ಲೂ ಸಿಕ್ಕೇ ಸಿಗುತ್ತದೆ. ವಿಧಿಯ ರೇಖೆಗಳು ಎಂದಿಗೂ ಸರಳವಾಗಿ ಸಾಗುವುದಿಲ್ಲ. ಅವು ಏರಿಳಿತದ ಹಾದಿಗಳ ಮೂಲಕ ಹಾದು ಹೋಗುತ್ತವೆ ಮತ್ತು ಅಲ್ಲಿ ಪ್ರತಿಯೊಂದು ತಿರುವಿನಲ್ಲೂ ಪರೀಕ್ಷೆ ಇರುತ್ತದೆ ಹಾಗೂ ಪ್ರತಿ ಹೆಜ್ಜೆಯಲ್ಲೂ ತಾಳ್ಮೆಯ ಅಗತ್ಯವಿರುತ್ತದೆ. ನೀವು ಎಲ್ಲವೂ ಮುಗಿದು ಹೋಯಿತು ಎಂದು ಅಂದುಕೊಂಡಾಗಲೇ ಒಂದು ಹೊಸ ಆರಂಭವು ನಿಮ್ಮ ಮುಂದೆ ಬರುತ್ತದೆ. ಇದೇ ಜೀವನದ ಅತಿದೊಡ್ಡ ಸತ್ಯವಾಗಿದೆ. ನಿಮಗಾಗಿ ಯಾವುದು ನಿಗದಿಯಾಗಿದೆಯೋ ಅದನ್ನು ಸಮಯವು ಎಷ್ಟೇ ವಿಪರೀತವಾಗಿದ್ದರೂ, ಹಾದಿಯಲ್ಲಿ ಮುಳ್ಳುಗಳಿದ್ದರೂ ಅಥವಾ ಇಡೀ ಜಗತ್ತೇ ನಿಮ್ಮ ವಿರುದ್ಧ ನಿಂತರೂ ಯಾರೂ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ. ನಿಮ್ಮದು ಯಾವುದು ಇದೆಯೋ ಅದು ನಿಮ್ಮನ್ನು ತಲುಪಿಯೇ ತೀರುತ್ತದೆ. ನಿಮ್ಮ ಪರಿಶ್ರಮ, ನಿಮ್ಮ ತಾಳ್ಮೆ ಮತ್ತು ನಿಮ್ಮ ಅಚಲವಾದ ನಂಬಿಕೆ ಇವೆಲ್ಲವೂ ವಿಧಿಯು ನಿರ್ಧರಿಸಿದ ಗುರಿಯನ್ನು ತಲುಪಲು ದಾರಿಯನ್ನು ಮಾಡಿಕೊಡುತ್ತವೆ. ಕೆಲವೊಮ್ಮೆ ಕಾಯುವಿಕೆ ಬಹಳ ದೀರ್ಘವಾಗಿರಬಹುದು, ಆದರೆ ಅದರ ಅರ್ಥ ಅಂತ್ಯವು ಬರುವುದಿಲ್ಲ ಎಂದಲ್ಲ. ಜೀವನವು ಒಂದು ತಿರುವಿನಂತೆ, ಅಲ್ಲಿ ಪ್ರತಿಯೊಂದು ಕತ್ತಲೆಯ ನಂತರ ಒಂದು ಹೊಸ ಬೆಳಕು ಅಡಗಿರುತ್ತದೆ. ಅದನ್ನು ಎಲ್ಲರೂ ನೋಡಲು ಸಾಧ್ಯವಾಗದಿದ್ದರೂ ಅದು ಅಲ್ಲಿಯೇ ಇರುತ್ತದೆ. ನೀವು ಕೇವಲ ತಾಳ್ಮೆಯಿಂದ ನಡೆಯಬೇಕಷ್ಟೇ. ಅನೇಕ ಬಾರಿ ನೀವು ಪ್ರಶ್ನೆ ಮಾಡಬಹುದು, ನಾನು ಎಲ್ಲಾ ಪ್ರಯತ್ನಗಳನ್ನು ಮಾಡಿದೆ, ಆದರೂ ನನ್ನ ಕೈ ಏಕೆ ಬರಿದಾಗಿದೆ ಎಂದು. ಇದಕ್ಕೆ ಉತ್ತರ ಸರಳವಾಗಿಲ್ಲದಿದ್ದರೂ ಬಹಳ ಆಳವಾಗಿದೆ. ಈ ಬ್ರಹ್ಮಾಂಡವು ನಿಮ್ಮ ಪ್ರಯತ್ನಗಳನ್ನು ಲೆಕ್ಕ ಹಾಕುತ್ತದೆ, ಆದರೆ ಅದು ನಿಮ್ಮ ಸಮಯದ ಪ್ರಕಾರ ನಡೆಯುವುದಿಲ್ಲ. ಭಗವಂತನ ಸಮಯವೇ ಬೇರೆಯಾಗಿರುತ್ತದೆ ಮತ್ತು ಆತ ನೀಡುವಾಗ ನಿಮ್ಮ ಕಲ್ಪನೆಗಿಂತಲೂ ಬಹಳ ಹೆಚ್ಚಿನದ್ದನ್ನು ನೀಡುತ್ತಾನೆ. ನಿಮ್ಮ ಭಾಗ್ಯದಲ್ಲಿ ಬರೆದಿರುವುದು ಇಡೀ ಪ್ರಪಂಚವೇ ಅಡ್ಡ ಬಂದರೂ ನಿಮ್ಮನ್ನು ಸೇರುತ್ತದೆ. ಯಾವುದೇ ಶಕ್ತಿಯೂ ನಿಮ್ಮ ಹಣೆಬರಹವನ್ನು ಬದಲಿಸಲು ಸಾಧ್ಯವಿಲ್ಲ. ಆದರೆ ನಿಮ್ಮ ಕರ್ಮಗಳು ಆ ದಿಕ್ಕನ್ನು ಬದಲಿಸಬಹುದು. ಅದು ಕೂಡ ನೀವು ಯಾವುದೇ ಅಪೇಕ್ಷೆಯಿಲ್ಲದೆ ಸಮರ್ಪಣಾಭಾವದಿಂದ ಕರ್ಮ ಮಾಡಿದಾಗ ಮಾತ್ರ ಸಾಧ್ಯವಾಗುತ್ತದೆ. ಕೆಲವೊಮ್ಮೆ ಯಾವುದೇ ವಸ್ತು ತಡವಾಗಿ ಸಿಕ್ಕರೆ ಅದರ ಬೆಲೆ ಹೆಚ್ಚಾಗುತ್ತದೆ. ವಿಧಿಯು ಯಾವುದನ್ನಾದರೂ ತಡೆ ಹಿಡಿದಿದೆ ಎಂದರೆ ಆ ವಸ್ತು ಈಗ ನಿಮಗೆ ಯೋಗ್ಯವಲ್ಲ ಅಥವಾ ನಿಮಗಾಗಿ ಇನ್ನೂ ಉತ್ತಮವಾದ ಹಾದಿಯನ್ನು ಸಿದ್ಧಪಡಿಸಲಾಗುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಭಾಗ್ಯವು ಮಲಗಿದೆ ಎಂದು ಎಂದಿಗೂ ಭಾವಿಸಬೇಡಿ. ಅದು ಪ್ರತಿಕ್ಷಣವೂ ಜಾಗೃತವಾಗಿದೆ ಮತ್ತು ಕೇವಲ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತಿದೆ. ಕಳೆದು ಹೋಗುವ ಪ್ರತಿಕ್ಷಣವೂ ಆ ಅದೃಶ್ಯ ಚಿತ್ರಕಥೆಯ ಭಾಗವಾಗಿದೆ. ಇದನ್ನು ನಿಮ್ಮ ಆತ್ಮವೇ ಆಯ್ಕೆ ಮಾಡಿಕೊಂಡಿತ್ತು. ಪ್ರತಿಯೊಂದು ಅನುಭವ, ಪ್ರತಿ ಹನಿ ಕಣ್ಣೀರು ಮತ್ತು ಪ್ರತಿಯೊಂದು ಸಂಘರ್ಷವೂ ನಿಮ್ಮನ್ನು ನಿಜವಾದ ಭಾಗ್ಯದ ಕಡೆಗೆ ಕರೆದೊಯ್ಯುತ್ತಿದೆ.
ಆ ಭಾಗ್ಯವು ಸಾಮಾನ್ಯ ವಸ್ತುವಲ್ಲ, ಅದು ನಿಮ್ಮ ಆತ್ಮದ ವಿಕಾಸ ಮತ್ತು ಆಂತರಿಕ ಸಮತೋಲನಕ್ಕೆ ಸಂಬಂಧಿಸಿದ್ದಾಗಿದೆ. ಸಂಕಷ್ಟಗಳು ಬರುವುದು ನಿಮ್ಮನ್ನು ಒಳಗಿನಿಂದ ಸದೃಢಗೊಳಿಸುವುದಕ್ಕಾಗಿ. ಜೀವನದ ಪ್ರತಿಯೊಂದು ಹೊಡೆತವೂ ನಿಮ್ಮೊಳಗೆ ಒಂದು ಹೊಸ ಶಕ್ತಿಯನ್ನು ಹುಟ್ಟುಹಾಕುತ್ತದೆ. ನೀವು ಸೋಲನ್ನು ಒಪ್ಪಿಕೊಳ್ಳುವ ಹಂತಕ್ಕೆ ಬಂದಾಗ ಅದೇ ಶಕ್ತಿಯು ನಿಮ್ಮನ್ನು ಮತ್ತೆ ಎದ್ದು ನಿಲ್ಲುವಂತೆ ಮಾಡುತ್ತದೆ. ಏನನ್ನಾದರೂ ಕಳೆದುಕೊಂಡಾಗಲೇ ನೀವು ಜೀವನದ ಸಾರವು ಕೇವಲ ಪಡೆಯುವುದರಲ್ಲಿಲ್ಲ, ಬದಲಾಗಿ ಸಹಿಸುವುದರಲ್ಲಿ ಮತ್ತು ಜೀವನವನ್ನು ಸುಧಾರಿಸುವುದರಲ್ಲಿದೆ ಎಂದು ಕಲಿಯುತ್ತೀರಿ. ಮನುಷ್ಯನು ತನ್ನನ್ನು ಯಾರು ಕಳುಹಿಸಿದ್ದಾರೆ ಮತ್ತು ಏಕೆ ಕಳುಹಿಸಿದ್ದಾರೆ ಎಂಬುದನ್ನು ಮರೆತುಬಿಡುತ್ತಾನೆ. ಅವನು ಹೊರಗಿನ ವಸ್ತುಗಳ ಹಿಂದೆ ಓಡುತ್ತಾನೆ. ಆದರೆ ಆಂತರಿಕ ಶಾಂತಿಯನ್ನು ಬಯಸುವವರಿಗೆ ಭಾಗ್ಯವು ಹೊರಗಿನದಲ್ಲ, ಅದು ಆಂತರಿಕ ಪಯಣ ಎಂದು ತಿಳಿದಿರುತ್ತದೆ. ಈ ಪಯಣವನ್ನು ಅರ್ಥ ಮಾಡಿಕೊಂಡವರಿಗೆ ಬೇರೆ ಯಾವುದೇ ಸಾಕ್ಷಿಯ ಅಗತ್ಯವಿರುವುದಿಲ್ಲ. ಎಲ್ಲವೂ ಕೈಬಿಟ್ಟು ಹೋದಾಗ ಒಂದು ಕ್ಷಣ ಕುಳಿತು ನಿಮ್ಮನ್ನು ನೀವೇ ಕೇಳಿಕೊಳ್ಳಿ, ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೇನೆಯೇ ಎಂದು. ಒಂದು ವೇಳೆ ಉತ್ತರ ಹೌದು ಎಂದಾದರೆ ಚಿಂತಿಸಬೇಡಿ. ವಿಧಿಯು ನಿಮ್ಮ ಹಾದಿಯನ್ನು ಬದಲಿಸಬಹುದು, ಆದರೆ ಗುರಿಯನ್ನು ನಿಮ್ಮಿಂದ ದೂರ ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಅಂತಿಮವಾಗಿ ನಿಮ್ಮ ಪ್ರಯತ್ನಗಳು, ನಿಮ್ಮ ಆಸ್ಥೆ ಮತ್ತು ನಿಮ್ಮ ತ್ಯಾಗವು ಆ ಗುರಿಯನ್ನು ನಿಮ್ಮ ಹತ್ತಿರಕ್ಕೆ ಎಳೆದು ತರುತ್ತದೆ. ಭಾಗ್ಯವು ಕೇವಲ ತಮ್ಮ ಮೇಲೆ ನಂಬಿಕೆ ಇಟ್ಟವರಿಗೆ ಮಾತ್ರ ಸಾಥ್ ನೀಡುತ್ತದೆ. ಯಾರು ಇತರರೊಂದಿಗೆ ಹೋಲಿಕೆ ಮಾಡಿಕೊಳ್ಳುವುದಿಲ್ಲವೋ, ಯಾರು ಅಸೂಯೆ ಪಡುವುದಿಲ್ಲವೋ ಮತ್ತು ಯಾರು ತಮ್ಮ ಒಳಗಿನ ಮೌನದೊಂದಿಗೆ ಮಾತನಾಡಲು ಕಲಿಯುತ್ತಾರೋ ಅವರಿಗೆ ಯಶಸ್ಸು ಖಚಿತ. ಸಮಯ, ಪರಿಸ್ಥಿತಿಗಳು ಮತ್ತು ಜನರು ಬದಲಾಗುತ್ತಲೇ ಇರುತ್ತಾರೆ, ಆದರೆ ನಿಮ್ಮ ಗುರಿ ಅಚಲವಾಗಿರಲಿ. ಅನೇಕ ಬಾರಿ ಭಾಗ್ಯವು ನಿಮ್ಮನ್ನು ಅಂತಹ ತಿರುವಿಗೆ ತರುತ್ತದೆ, ಅಲ್ಲಿಂದ ಮರಳಿ ಬರುವುದು ಅಸಾಧ್ಯವೆನಿಸುತ್ತದೆ. ಆದರೆ ಅಲ್ಲಿಂದಲೇ ಒಂದು ಹೊಸ ಹಾದಿ ತೆರೆದುಕೊಳ್ಳುತ್ತದೆ. ಅದು ಮೊದಲು ಕಾಣಿಸದಿದ್ದರೂ ಯಾವಾಗಲೂ ಅಲ್ಲಿಯೇ ಇರುತ್ತದೆ. ಆ ಹಾದಿಯಲ್ಲಿ ನಡೆಯಲು ಆಂತರಿಕ ಶಕ್ತಿಯ ಅಗತ್ಯವಿದೆಯೇ ಹೊರತು ಹೊರಗಿನ ಸಾಧನಗಳಲ್ಲ. ಈ ಪ್ರಪಂಚದ ಜನಸಂದಣಿಯಲ್ಲಿ ನೀವು ಏಕಾಂಗಿ ಎಂದು ಅನಿಸಬಹುದು. ಜನರು ನೀವು ತಪ್ಪು ಎಂದು ಹೇಳಬಹುದು, ನಿಮ್ಮನ್ನು ನೋಡಿ ನಗಬಹುದು ಅಥವಾ ನಿಮ್ಮನ್ನು ಮುರಿಯಲು ಪ್ರಯತ್ನಿಸಬಹುದು. ಆದರೆ ಆ ಕ್ಷಣದಲ್ಲಿ ನೀವು ಅಲುಗಾಡದಿದ್ದರೆ ಭಾಗ್ಯವು ನಿಮ್ಮನ್ನು ಅಂತಹ ಎತ್ತರಕ್ಕೆ ಕೊಂಡೊಯ್ಯುತ್ತದೆ, ಅಲ್ಲಿಂದ ಕೆಳಗೆ ನೋಡುವುದು ಸಾಧ್ಯವಾಗುವುದಿಲ್ಲ. ಭಾಗ್ಯ ಎನ್ನುವುದು ಚಿಮ್ಮುವ ನಾಣ್ಯವಲ್ಲ, ಅದು ಒಂದು ತಪಸ್ಸು. ನಿಮಗಾಗಿ ಬರೆಯಲ್ಪಟ್ಟಿರುವುದು ನಿಮ್ಮ ಕಣ್ಣಿಗೆ ಕಾಣದಿದ್ದರೂ ಅದು ಪ್ರತಿಕ್ಷಣವೂ ನಿಮ್ಮ ಹತ್ತಿರ ಬರುತ್ತಿದೆ ಎಂಬ ಗಾಢವಾದ ನಂಬಿಕೆಯೇ ಭಾಗ್ಯ. ಒಳಗಡೆ ಬಿರುಗಾಳಿ ಎದ್ದಿರುವಾಗ ಹೊರಗಡೆ ಎಲ್ಲವೂ ಶಾಂತವಾಗಿ ಕಂಡರೆ ಅದು ಜೀವನದ ಅತಿ ದೊಡ್ಡ ಪರೀಕ್ಷೆ ಎಂದು ತಿಳಿಯಿರಿ. ಅಲ್ಲಿ ನೀವು ಸೋಲೊಪ್ಪಿಕೊಳ್ಳುವ ಮನಸ್ಸಾಗುತ್ತದೆ, ಆದರೆ ಅಲ್ಲಿಯೇ ನಿಮ್ಮಿಂದ ಹೆಚ್ಚಿನ ಸಬೂರಿ ಅಥವಾ ತಾಳ್ಮೆಯನ್ನು ನಿರೀಕ್ಷಿಸಲಾಗುತ್ತದೆ. ಆ ಬಿರುಗಾಳಿಯಲ್ಲಿ ನೀವು ಸ್ಥಿರವಾಗಿ ನಿಂತಾಗ ಮತ್ತು ಬಿದ್ದ ನಂತರವೂ ಮತ್ತೆ ಎದ್ದು ನಿಲ್ಲುವ ಧೈರ್ಯ ತೋರಿಸಿದಾಗ ಮಾತ್ರ ವಿಧಿಯು ತನ್ನ ದ್ವಾರವನ್ನು ತೆರೆಯುತ್ತದೆ. ಜನರು ನಿಮಗೆ ಸಲಹೆ ನೀಡುತ್ತಾರೆ, ಬುದ್ಧಿ ಹೇಳುತ್ತಾರೆ ಅಥವಾ ದಾರಿಯನ್ನು ಬದಲಿಸಲು ಹೀಯಾಳಿಸುತ್ತಾರೆ. ಆದರೆ ನೆನಪಿಡಿ, ನಿಮ್ಮ ಹಣೆಬರಹವು ಬೇರೆಯವರ ಆಲೋಚನೆಯಿಂದ ಬರೆಯಲ್ಪಟ್ಟಿಲ್ಲ. ಅದು ನಿಮ್ಮ ಆತ್ಮದ ಲಯದ ಮೇಲೆ ನಡೆಯುತ್ತಿದೆ ಮತ್ತು ಆ ಲಯವನ್ನು ಕೇವಲ ನೀವು ಮಾತ್ರ ಕೇಳಿಸಿಕೊಳ್ಳಲು ಸಾಧ್ಯ. ಇಡೀ ಪ್ರಪಂಚವೇ ಇನ್ನು ಮುಂದೆ ಏನೂ ಆಗಲು ಸಾಧ್ಯವಿಲ್ಲ ಎಂದು ಹೇಳಿದರೂ ನಿಮ್ಮ ಒಳಗಿನ ಧ್ವನಿಯು ಕೇವಲ ಒಂದು ಹೆಜ್ಜೆ ಮುಂದೆ ಇಡು ಎಂದು ಹೇಳುತ್ತಿರುತ್ತದೆ. ನಿಮ್ಮಿಂದ ಕಿತ್ತುಕೊಳ್ಳಲಾದ ಪ್ರತಿಯೊಂದು ಅವಕಾಶವೂ ವಾಸ್ತವವಾಗಿ ನಿಮ್ಮ ಸಂಯಮವನ್ನು ಪರೀಕ್ಷಿಸುವ ಒಂದು ಮಾರ್ಗವಾಗಿತ್ತು.
ಈ ಕಠಿಣ ಕ್ಷಣಗಳಲ್ಲೂ ಯಾರು ನಗುವುದನ್ನು ಮರೆಯುವುದಿಲ್ಲವೋ ಅಂತಹವರಿಗೆ ಮಾತ್ರ ಭಾಗ್ಯವು ಪೂರ್ಣ ಫಲವನ್ನು ನೀಡುತ್ತದೆ. ಈಗ ಕಳೆದುಕೊಂಡಿದ್ದರೆ ಭವಿಷ್ಯದಲ್ಲಿ ಅದಕ್ಕಿಂತ ಹೆಚ್ಚಿನದನ್ನು ಪಡೆಯುವ ಅವಕಾಶ ಖಂಡಿತ ಇದೆ ಎಂದು ತಿಳಿಯಿರಿ. ಪ್ರತಿಯೊಂದು ವಸ್ತು ಸುಲಭವಾಗಿ ಸಿಕ್ಕಿದ್ದರೆ ಅದರ ಖುಷಿಯೇ ಇರುತ್ತಿರಲಿಲ್ಲ. ಸಂಘರ್ಷದಿಂದ ಸಿಗುವ ವಸ್ತು ಮಾತ್ರ ಶಾಶ್ವತವಾಗಿರುತ್ತದೆ. ಜೀವನದಲ್ಲಿ ಪ್ರತಿಯೊಂದು ಕಷ್ಟ ಬಂದಾಗಲೂ ಏನೇ ಆದರೂ ಒಳ್ಳೆಯದೇ ಆಗುತ್ತದೆ ಎಂದು ನಗುತ್ತಾ ಹೇಳುವವರಿಗೆ ಮಾತ್ರ ವಿಧಿಯು ದೊಡ್ಡದನ್ನು ನೀಡುತ್ತದೆ. ನೀವು ಎಂದಾದರೂ ನಿಮ್ಮನ್ನು ಪ್ರಶ್ನಿಸಿಕೊಂಡಿದ್ದೀರಾ, ನಾನು ಕಳೆದುಕೊಂಡಿದ್ದು ಮೊದಲೇ ನನ್ನದಾಗಿರಲಿಲ್ಲವೇ ಎಂದು? ಶ್ರೀಕೃಷ್ಣನು ಹೇಳುತ್ತಾನೆ, ನಿನ್ನದು ಯಾವುದೋ ಅದು ಮರಳಿ ಬರುತ್ತದೆ ಮತ್ತು ಯಾವುದು ಮರಳಿ ಬರುವುದಿಲ್ಲವೋ ಅದಕ್ಕೆ ಮೌನವೇ ಅಂತಿಮ ಉತ್ತರವಾಗಿದೆ. ಕೆಲವು ಸಂಬಂಧಗಳು ಕೇವಲ ಆತ್ಮಕ್ಕೆ ಶಿಕ್ಷಣ ನೀಡಲು ಬರುತ್ತವೆ, ಅವುಗಳನ್ನು ಹಿಡಿದಿಡಲು ಪ್ರಯತ್ನಿಸಬೇಡಿ. ಅವರಿಗೆ ನಮಸ್ಕರಿಸಿ ಬೀಳ್ಕೊಡಿ. ನಿಮ್ಮ ಮೌನದಲ್ಲೂ ಸಮರ್ಪಣಾ ಭಾವವಿದ್ದರೆ ಅದು ಒಂದು ಪ್ರಾರ್ಥನೆಯೇ ಆಗಿರುತ್ತದೆ. ಭಗವಂತನು ಶಬ್ದಗಳನ್ನು ಕೇಳುವುದಿಲ್ಲ, ಹೃದಯದ ಕರೆಯನ್ನು ಕೇಳುತ್ತಾನೆ. ನಿಮ್ಮ ಒಂದು ಹನಿ ಕಣ್ಣೀರು ಕೂಡ ಆತನ ಪಾದಗಳನ್ನು ತಲುಪುತ್ತದೆ. ಆದ್ದರಿಂದ ಅಳುವಾಗಲೂ ಆತನನ್ನು ನೆನೆಯಿರಿ, ಏಕೆಂದರೆ ಆತ ನಿಮ್ಮ ಒಳಗೆ ಇದ್ದು ನೀವು ಕರೆಯುವುದಕ್ಕಾಗಿ ಕಾಯುತ್ತಿದ್ದಾನೆ. ನಿಮ್ಮ ಆತ್ಮೀಯರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದಿದ್ದಾಗ ನೋವು ಬಹಳ ಗಾಢವಾಗಿರುತ್ತದೆ. ಆದರೆ ಅರ್ಥ ಮಾಡಿಕೊಳ್ಳುವ ನಿರೀಕ್ಷೆಯೇ ನೋವಿಗೆ ಕಾರಣ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ನೀವು ಹೇಗಿದ್ದೀರೋ ಹಾಗೆಯೇ ಪರಿಪೂರ್ಣರಾಗಿದ್ದೀರಿ. ಯಾರು ನಿಮ್ಮನ್ನು ಆತ್ಮದ ಕಣ್ಣಿನಿಂದ ನೋಡುತ್ತಾರೋ ಅವರು ನಿಮ್ಮನ್ನು ಎಂದಿಗೂ ಬಿಡುವುದಿಲ್ಲ. ಉಳಿದವೆಲ್ಲವೂ ಕೇವಲ ಸ್ವೀಕೃತಿಯ ಪರೀಕ್ಷೆಗಳಷ್ಟೇ. ಎಲ್ಲವೂ ಮುಗಿದು ಹೋಯಿತು ಎಂದು ನಿಮಗೆ ಅನಿಸಿದಾಗಲೆಲ್ಲ ಶ್ರೀಕೃಷ್ಣನು ಒಂದು ಹೊಸ ಅಧ್ಯಾಯವನ್ನು ಸೃಷ್ಟಿಸುತ್ತಾನೆ. ಆತ ನಿಮ್ಮ ಜೀವನದ ಲೇಖಕ, ನೀವು ಕೇವಲ ಒಂದು ಪಾತ್ರವಷ್ಟೇ. ಕೆಲವೊಮ್ಮೆ ನೋವಿನ ಶಾಯಿಯಿಂದಲೇ ಬದುಕಿನ ಸುಂದರ ಸಾಲುಗಳನ್ನು ಬರೆಯಲಾಗುತ್ತದೆ. ಈಗ ಕತ್ತಲೆಯಾಗಿದ್ದರೆ ಅಂತಿಮವಾಗಿ ಬೆಳಕು ಬಂದೇ ಬರುತ್ತದೆ ಎಂದು ನಂಬಿಕೆ ಇಡಿ. ಜೀವನವು ನಿಮ್ಮನ್ನು ಎಷ್ಟು ಮುರಿದು ಹಾಕುತ್ತದೆ ಎಂದರೆ ಪ್ರಾರ್ಥನೆಯು ನಿಂತು ಹೋಗಬಹುದು. ಆದರೆ ನಿಮ್ಮ ಮೌನವು ನನಗೆ ಕೇಳಿಸುತ್ತದೆ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ಶಬ್ದಗಳು ಸತ್ತಾಗ ಆತ್ಮವು ಮಾತನಾಡುತ್ತದೆ ಮತ್ತು ಪ್ರಪಂಚಕ್ಕೆ ಕೇಳಿಸದ ಧ್ವನಿಯನ್ನು ಭಗವಂತ ಕೇಳುತ್ತಾನೆ. ಕರ್ಮದ ಹಾದಿ ಸರಳವಲ್ಲದಿದ್ದರೂ ಅದು ಸತ್ಯದ ಮಾರ್ಗವಾಗಿದೆ. ಇಡೀ ಜಗತ್ತು ನಿಮ್ಮ ವಿರುದ್ಧವಾಗಿದ್ದರೂ ನಿಮ್ಮ ಪಥದಲ್ಲಿ ಅಚಲವಾಗಿರಿ. ಸತ್ಯಕ್ಕೆ ಸೋಲಿಲ್ಲ. ಹಾದಿಯಲ್ಲಿ ಎಷ್ಟೇ ಮೋಸಗಳಾದರೂ ನಿಮ್ಮ ಚಾರಿತ್ರ್ಯವನ್ನು ಯಾವುದೇ ಬೆಲೆ ತೆತ್ತಾದರೂ ಕಳೆದುಕೊಳ್ಳಬೇಡಿ. ಎಲ್ಲರೂ ನಿಮ್ಮನ್ನು ಕೈಬಿಟ್ಟಾಗ ಈಶ್ವರನನ್ನು ನೆನೆಯಿರಿ. ಶ್ರೀಕೃಷ್ಣನು ಕೂಡ ಮಹಾಭಾರತವನ್ನು ಏಕಾಂಗಿಯಾಗಿ ಹೋರಾಡಿದ್ದನು. ಸತ್ಯಕ್ಕೆ ಗುಂಪಿನ ಅಗತ್ಯವಿಲ್ಲ, ಅದಕ್ಕೆ ಕೇವಲ ಧೈರ್ಯವಿದ್ದರೆ ಸಾಕು. ನಿಮ್ಮ ಏಕಾಂಗಿತನವು ನಿಮ್ಮ ಶಕ್ತಿಯೇ ಹೊರತು ದೌರ್ಬಲ್ಯವಲ್ಲ. ಕೆಲವೊಮ್ಮೆ ಒಬ್ಬ ವ್ಯಕ್ತಿಯೇ ಇತಿಹಾಸವನ್ನು ಬದಲಿಸಬಹುದು. ಯಾವಾಗಲೂ ಸಂಶಯ ಪಡುವ ವ್ಯಕ್ತಿಗೆ ಈ ಲೋಕದಲ್ಲಾಗಲಿ ಅಥವಾ ಪರಲೋಕದಲ್ಲಾಗಲಿ ಸುಖವಿಲ್ಲ. ಸಂತೋಷ ಪಡೆಯಲು ನಂಬಿಕೆ ಬಹಳ ಮುಖ್ಯ. ಎಷ್ಟು ಸಾಧ್ಯವೋ ಅಷ್ಟು ಮೌನವಾಗಿರುವುದು ಒಳ್ಳೆಯದು, ಏಕೆಂದರೆ ಮನುಷ್ಯನಿಂದ ಅತಿ ಹೆಚ್ಚು ತಪ್ಪುಗಳನ್ನು ಮಾಡಿಸುವುದು ಅವನ ನಾಲಿಗೆಯೇ ಆಗಿದೆ. ಶಬ್ದಗಳನ್ನು ಸರಿಯಾಗಿ ಬಳಸದಿದ್ದರೆ ಅವು ಹಾನಿ ಮಾಡುತ್ತವೆ. ಸಮಯಕ್ಕೆ ತಕ್ಕಂತೆ ಬದಲಾಗುವ ಜನರ ಬಗ್ಗೆ ಚಿಂತೆ ಮಾಡಬೇಡಿ. ಬದಲಾಗಿ ಎಲ್ಲಾ ಪರಿಸ್ಥಿತಿಯಲ್ಲೂ ನಿಮ್ಮ ಜೊತೆ ನಿಲ್ಲುವವರನ್ನು ಗೌರವಿಸಿ. ಅವಮಾನವು ನಿಮ್ಮ ಆತ್ಮಗೌರವಕ್ಕಿಂತ ದೊಡ್ಡದಲ್ಲದಿದ್ದರೆ ಅದು ನಿಮ್ಮ ಮೇಲೆ ಯಾವುದೇ ಪ್ರಭಾವ ಬೀರದು. ಇಂದು ಜನರ ಓಟವು ಕೇವಲ ಪರಸ್ಪರರ ಗೋಡೆಗಳಿಗಿಂತ ಎತ್ತರದ ಗೋಡೆ ಕಟ್ಟುವುದರಲ್ಲಿದೆ. ನಾವು ಸಂಬಂಧಗಳ ಎತ್ತರಕ್ಕಿಂತ ಗೋಡೆಯ ಎತ್ತರಕ್ಕೆ ಮಹತ್ವ ನೀಡುತ್ತಿದ್ದೇವೆ. ತೊಂದರೆಯು ಏಕಾಂಗಿತನದಿಂದಲ್ಲ, ಬದಲಾಗಿ ಒಳಗಿನ ಗದ್ದಲದಿಂದ ಉಂಟಾಗುತ್ತದೆ.
ಹೊರಗಿನ ಪ್ರಪಂಚದೊಂದಿಗೆ ಹೋರಾಡುವುದು ಸುಲಭ, ಆದರೆ ಒಳಗಿನ ಬಿರುಗಾಳಿಯನ್ನು ಶಾಂತಗೊಳಿಸುವುದು ಕಷ್ಟ. ಬಗ್ಗುವ ಗುಣವಿರುವ ಮರಗಳು ಬಿರುಗಾಳಿಯಲ್ಲೂ ಬದುಕುಳಿಯುತ್ತವೆ. ಒಂದು ನಿಮಿಷದಲ್ಲಿ ಜೀವನ ಬದಲಾಗುವುದಿಲ್ಲ, ಆದರೆ ಒಂದು ನಿಮಿಷ ಯೋಚಿಸಿ ತೆಗೆದುಕೊಂಡ ನಿರ್ಧಾರವು ಜೀವನವನ್ನೇ ಬದಲಿಸುತ್ತದೆ. ಎತ್ತರದಿಂದಲ್ಲ, ಮನುಷ್ಯನ ಆಳದಿಂದ ಅವನ ಗುರುತನ್ನು ಮಾಡಬೇಕು. ಕೆಟ್ಟದ್ದನ್ನು ನೋಡುವುದು ಮತ್ತು ಕೇಳುವುದು ಕೆಟ್ಟತನದ ಆರಂಭವಾಗಿದೆ. ರಾವಣನಿಗೆ ಜ್ಞಾನದ ಅಹಂಕಾರವಿತ್ತು, ಆದರೆ ರಾಮನಿಗೆ ಅಹಂಕಾರದ ಜ್ಞಾನವಿತ್ತು. ಅಹಂಕಾರವು ಜ್ಞಾನವನ್ನು ಮುಚ್ಚಿ ಹಾಕುತ್ತದೆ, ಆದರೆ ಜ್ಞಾನವು ಅಹಂಕಾರವನ್ನು ಅಳಿಸಿ ಹಾಕುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಒಳ್ಳೆಯ ವಿಚಾರಗಳಿಗೆ ಜಾಗ ನೀಡಿ. ಇತರರ ತಪ್ಪುಗಳನ್ನು ಎಣಿಸುವ ಮೊದಲು ನಮ್ಮ ತಪ್ಪುಗಳನ್ನು ನೋಡುವುದು ಅಗತ್ಯವಾಗಿದೆ. ಜೀವನದ ದುರಸ್ತಿ ನಡೆಯುತ್ತಿದೆ. ಕೆಲವು ಗಾಯಗಳು ಹೊರಗೆ ಕಂಡರೆ ಇನ್ನು ಕೆಲವು ಒಳಗೆ ನೋವು ನೀಡುತ್ತಿವೆ. ನಾಯಿಗಳ ಭಯದಿಂದ ಹೆಣ್ಣು ಮಕ್ಕಳು ದಾರಿ ಬದಲಿಸುವಂತಾದರೆ ಅಂತಹ ಪುರುಷರು ಮತ್ತು ಪ್ರಾಣಿಗಳ ನಡುವೆ ವ್ಯತ್ಯಾಸವಿಲ್ಲ. ಬಾಲ್ಯದ ಮುಗ್ಧತೆಯೇ ಅತಿದೊಡ್ಡ ಆಸ್ತಿಯಾಗಿದೆ. ನಮ್ಮ ತಪ್ಪುಗಳನ್ನು ನಾವೇ ನೋಡುವುದು ನಿಜವಾದ ಸುಧಾರಣೆಯ ಆರಂಭ. ಜಗತ್ತಿನಲ್ಲಿ ಯಾವುದೂ ಉಚಿತವಾಗಿ ಸಿಗುವುದಿಲ್ಲ. ಉಚಿತವಾಗಿ ಕಂಡರೂ ಅದರ ಬೆಲೆ ನಂತರ ತಿಳಿಯುತ್ತದೆ. ಕೆಲವೊಮ್ಮೆ ಅತಿ ಅಮೂಲ್ಯವಾದ ವಸ್ತುಗಳೇ ಅತಿ ದೊಡ್ಡ ಬೆಲೆಯನ್ನು ಕೇಳುತ್ತವೆ. ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಬೇಕಿಲ್ಲ. ಕೆಲವು ಪ್ರಶ್ನೆಗಳು ಕೇವಲ ಯೋಚಿಸಲು ಇರುತ್ತವೆ. ಹಣವು ಜೀವನದ ಸೌಕರ್ಯಗಳನ್ನು ನೀಡಬಹುದು, ಆದರೆ ನೆಮ್ಮದಿಯು ಕೇವಲ ಒಳ್ಳೆಯ ಕರ್ಮಗಳಿಂದ ಮಾತ್ರ ಸಿಗುತ್ತದೆ. ಅಹಂಕಾರವು ಮದ್ಯದಂತೆ ನಿಮ್ಮನ್ನು ಹೊರತುಪಡಿಸಿ ಉಳಿದವರಿಗೆಲ್ಲ ನೀವು ಅಮಲೇರಿದ್ದೀರಿ ಎಂದು ತಿಳಿಯುತ್ತದೆ. ಅಳುವಾಗ ನಿಮ್ಮ ಕಣ್ಣೀರಿನ ಬೆಲೆ ತಿಳಿಯುವವರ ಮುಂದೆ ಮಾತ್ರ ಅತ್ತುಬಿಡಿ. ಪ್ರತಿಯೊಂದು ಭುಜವು ತಲೆ ಇಡಲು ಯೋಗ್ಯವಾಗಿರುವುದಿಲ್ಲ. ಕಷ್ಟಕರವಾದ ನಿರ್ಧಾರಗಳೇ ಜೀವನದ ಅತ್ಯುತ್ತಮ ನಿರ್ಧಾರಗಳಾಗಿರುತ್ತವೆ. ಹಣ ಬಂದ ಮೇಲೆ ಕೆಲಸ ಮಾಡುವೆ ಎಂದು ಮನುಷ್ಯ ಹೇಳಿದರೆ, ನೀನು ಕೆಲಸ ಮಾಡು, ನಾನು ಬರುವೆ ಎಂದು ಹಣ ಹೇಳುತ್ತದೆ. ಯಾವಾಗ ಮನುಷ್ಯ ತನ್ನ ತಪ್ಪುಗಳಿಗೆ ವಕೀಲನಾಗಿ ಮತ್ತು ಇತರರ ತಪ್ಪುಗಳಿಗೆ ನ್ಯಾಯಾಧೀಶನಾಗುತ್ತಾನೋ ಆಗ ಸಂಬಂಧಗಳಲ್ಲಿ ದೂರ ಉಂಟಾಗುತ್ತದೆ. ಮೌನ ಮತ್ತು ಸತ್ಯದ ಬೇರುಗಳು ಕಹಿಯಾಗಿದ್ದರೂ ಅದರ ಫಲವು ಸಿಹಿಯಾಗಿರುತ್ತದೆ. ಸಂಬಂಧಗಳನ್ನು ಉಳಿಸಿಕೊಳ್ಳಲು ಹೃದಯ ದೊಡ್ಡದಾಗಿರಲಿ, ಮನಸ್ಸಲ್ಲ. ಏಕಾಂಗಿತನವು ಬಹಳಷ್ಟನ್ನು ಕಲಿಸುತ್ತದೆ ಮತ್ತು ಬಹಳಷ್ಟನ್ನು ಮರೆಸುತ್ತದೆ. ಈ ದೇಹವು ನಿಮ್ಮದಲ್ಲ, ಇದು ಐದು ತತ್ವಗಳಿಂದ ಮಾಡಲ್ಪಟ್ಟಿದೆ ಮತ್ತು ಒಂದು ದಿನ ಮಣ್ಣಲ್ಲಿ ಮಣ್ಣಾಗುತ್ತದೆ. ಆದ್ದರಿಂದ ಚಿಂತೆ ಬಿಡಿ ಮತ್ತು ನಿಮ್ಮ ಸಂತೋಷದ ನಿರ್ಮಾತೃ ನೀವೇ ಆಗಿರಿ. ಸೇವೆ ಎಲ್ಲರಿಗೂ ಮಾಡಿ, ಆದರೆ ಪ್ರತಿಫಲವನ್ನು ಯಾರಿಂದಲೂ ನಿರೀಕ್ಷಿಸಬೇಡಿ. ಭಗವಂತನು ಯಾವುದೇ ಲೆಕ್ಕದ ಪುಸ್ತಕ ಇಡದಿದ್ದರೂ ಇಡೀ ಜಗತ್ತಿನ ಹಿಸಾಬು ಇಟ್ಟಿರುತ್ತಾನೆ. ಅಹಂಕಾರಕ್ಕೆ ಚಿಕಿತ್ಸೆ ಬೇಕೆಂದರೆ ಒಮ್ಮೆ ಸ್ಮಶಾನಕ್ಕೆ ಹೋಗಿ ನೋಡಿ, ಮನುಷ್ಯನ ಅಸಹಾಯಕತೆ ಅಲ್ಲಿ ತಿಳಿಯುತ್ತದೆ. ಇತರರ ಸ್ವಭಾವವನ್ನು ಬದಲಿಸುವುದು ನಿಮ್ಮ ಕೆಲಸವಲ್ಲ. ಕಷ್ಟಗಳಿಂದ ಓಡುವುದು ಹೊಸ ಕಷ್ಟಗಳನ್ನು ಆಹ್ವಾನಿಸಿದಂತೆ. ಬಡತನದಲ್ಲೂ ದಾನ ನೀಡುವುದು, ಕೋಪದಲ್ಲಿ ಸತ್ಯ ನುಡಿಯುವುದು ಮತ್ತು ಶಕ್ತಿ ಇದ್ದರೂ ಕ್ಷಮಿಸುವುದು ಒಬ್ಬ ಶ್ರೇಷ್ಠ ಮನುಷ್ಯನ ಲಕ್ಷಣಗಳಾಗಿವೆ. ಔಟ್ರೋ. ನಮ್ಮ ಪ್ರಿಯ ಭಕ್ತರೇ, ಈ ವಿಡಿಯೋದಲ್ಲಿ ನಾವು ಹಂಚಿಕೊಂಡ ಮಾತುಗಳು ನಿಮ್ಮ ಜೀವನಕ್ಕೆ ಸ್ಫೂರ್ತಿ ನೀಡಲಿ ಎಂದು ಆಶಿಸುತ್ತೇವೆ. ಈ ದಿವ್ಯ ಸಂದೇಶಗಳು ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀ ರಾಧೆ ಕೃಷ್ಣ ಎಂದು ಬರೆಯಲು ಮರೆಯಬೇಡಿ. ಇಂತಹ ಮತ್ತಷ್ಟು ಜ್ಞಾನವರ್ಧಕ ವಿಡಿಯೋಗಳಿಗಾಗಿ ನಮ್ಮ ಗೀತಾಸಾರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಶ್ರೀಕೃಷ್ಣನು ನಿಮ್ಮನ್ನು ಯಾವಾಗಲೂ ಸುಖವಾಗಿಡಲಿ. ನಿಮ್ಮ ಕಾಳಜಿ ವಹಿಸಿ. ಜೈ ಶ್ರೀ ರಾಧೆ ಕೃಷ್ಣ.
ಒಂದು ದೀಪವು ಇನ್ನೊಂದು ದೀಪವನ್ನು ಹಚ್ಚಿದಾಗ ಬೆಳಕು ಹೆಚ್ಚಾಗುತ್ತದೆಯೇ ಹೊರತು ಮೊದಲ ದೀಪದ ಬೆಳಕು ಕಡಿಮೆಯಾಗುವುದಿಲ್ಲ. ಹಾಗೆಯೇ ಜ್ಞಾನವನ್ನು ಹಂಚುವುದರಿಂದ ಅದು ಬೆಳೆಯುತ್ತದೆಯೇ ಹೊರತು ಕಡಿಮೆಯಾಗುವುದಿಲ್ಲ.